Hello, my dear YouTube family. Good evening. And you may thinking that where I am. Actually, I have come to our agriculture land. ನಮ್ಮ ಹೊಲಕ್ಕೆ ಬಂದಿದ್ದೀನಿ. Of course, rarely I come to our land. I think it's beautiful evening. ರೀಸೆಂಟಾಗಿ ನಮ್ಮ ಹೊಲದೊಳಗೆ ಕಬ್ಬು ಹೋಗಿದೆ. ಸೊ ಹಾಗಾಗಿ ಹೊಲ ಖಾಲಿ ಇದೆ. So you can hear the voice of flowing water. Don't you think so it's nice? So ನಾನು ಹೊಲಕ್ಕೆ ಯಾಕೆ ಬಂದಿದ್ದೀನಿ ಅಂತ ಅಂದರೆ, ಆ್ಯಕ್ಚುಲಿ ಇವತ್ತು ಅಮಾವಾಸ್ಯೆ. ಸೊ ನಮ್ಮ ಹೊಲದೊಳಗೆ ಕರಿಯವನ ಗುಡಿ ಇದೆ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೆ ಕರಿಯವನ ಗುಡಿಗೆ ನೈವೇದ್ಯ ಕೊಡೋದು ಪದ್ಧತಿ. ಹಾಗಾಗಿ ಬಂದಿದ್ದೀನಿ ನಾನು. ಕೋರ್ಸ್ ಇಲ್ಲಿ ಮುಂದೆ ನನ್ನ ಪರಿಚಯ ಇರೋರು ಇದ್ದಾರೆ. I think ಮಾತಾಡಿಸ್ಬೋದು, ಮಾತಾಡ್ತೀನಿ. ಸೊ ರೀಸೆಂಟಾಗಿ ಒಂದು 3-4 ದಿನ ಆಯಿತು ಕಬ್ಬು ಹೋಗಿ. You can see it's about to sunset. Actually ಅವರು ನನ್ನ ಕಸಿನ್, ನಮ್ಮ ಕಾಕನ ಮಗ, ಅಣ್ಣ ಆಗಬೇಕು. ನನ್ನ ವೈನಿ ಇದ್ದಾರೆ, ಅವರು ಹೊಲದೊಳಗೆ ಕೆಲಸ ಮಾಡ್ತಾರೆ. Let see, ಮಾತಾಡುವ ಅವ್ರ ಜೊತೆ ಸ್ವಲ್ಪ. ಆರಾಮಣ್ಣ? ಕೆಲಸ ಏನು ಜೋರು ನಡೆದೈತಿ?
ಕಬ್ಬಿನೆಲ್ಲ ರಾಡಿ ಹಿಡಿಸಿದಾರ.
ಹಾಂ.
ಮಡ್ಡ ಎಲ್ಲ ಬಡ್ಯಾಗ ಬಿಡ್ತಾರ.
ಹಾಂ ಅಣ್ಣ.
ಮಡ್ಡ ಆರ್ಸೋದ, ಇದನ್ನ ಮಾಡೋದ.
ಹಾಂ.
ನಾವು
ಹಾಂ. ಚಿಕ್ಕವ ಏನು ಪಾಪ ಮಾಡಾಕ ಕೆಲಸ.
ಅವರು ಮಾಡತ್ತಾರ. ಗೋಡೆ ಮಾಡಿದ್ರ ಅರವತ್ತಂದ್ರ.
ಹಾಂ ಅಣ್ಣ.
ಎಲ್ಲ ರೌಂದಿ ತೆಗೆದು ಹೋಗಿದ, ಇದನ್ನ ಮಾಡ್ದ, ಬಡ್ಯಾಗ ಬಿಡ್ತಾರ.
ಹಾಂ ಅಣ್ಣ.
ಮತ್ತೆಲ್ಲ ಅಲ್ಲೇ ಬೀಳ್ತಾರ.
ಹಾಂ, ನೈವೇದ್ಯ ತೊಗೊಂಬಂದಿಂದು. Well, actually he's my elder brother. ನಮ್ಮ ಕಾಕನ ಮಗ ಆಗಬೇಕು. ಆ್ಯಸ್ I told, ಕರಿಯವನ ಗುಡಿ ಇನ್ನು ಸಮೀಪ ಇದೆ. We'll go. Think you can see ಇಲ್ಲಿ ಬೆಳೆ ಬೆಳೆದದ್ದು ಕಬ್ಬಿರೋ ಹೊಲ ನೋಡಿ, ಈ ಕಡೆ ಕಬ್ಬು ಹೋಗಿರೋ ಹೊಲ ನೋಡಿ. You can see the difference. Of course ಎಲ್ಲರೂ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ನಿಂದಾನೇ ಇರ್ತಾರೆ. ಇದರೊಳಗೇನು ನಾನು ನಿಮಗೆ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. But I have come at that time when sunset is about to happen. So I think it's a beautiful scenario. ಈ ವಿಡಿಯೋನ ಸ್ವಲ್ಪ ನಾನು ಲೇಟ್ ಮಾಡಿ ಪೋಸ್ಟ್ ಮಾಡ್ತೇನೆ, because already ಎರಡು ವಿಡಿಯೋನ back to back I have posted. And ಹಿಂಗೆ ನಡ್ಕೋತಾ ಹೋಗ್ತಾ I just want to ask you people, ನಾನು ಇದು ನನ್ನ ಥರ್ಡ್ Vlog ಅನಿಸುತ್ತೆ. ಸೊ ಬೇರೆ ಇನ್ಯಾವ ವಿಡಿಯೋ ನಾನು ಮಾಡಬೇಕು? If you are liking my video, you can suggest me, because I am very new to YouTube channel. ಈ ರೀತಿ ವೀಡಿಯೋಸ್ಗಳನ್ನು ಮಾಡೋದಕ್ಕೆ ನಾನು ಸ್ವಲ್ಪ ಹೊಸಬ. I think ನಾನು ದಾರಿಯಲ್ಲಿ ತಪ್ಪಿಲ್ಲ ಅನಿಸುತ್ತೆ, because ಯಾವಾಗಲಾದರೂ ಒಂದು ಸಲ ಹೊಲಕ್ಕೆ ಬಂದರೆ ಈ ರೀತಿ ಆಗೋದು. I think S, ಕಬ್ಬೋದು ಇದ್ದಾಗ ಬಂದಿದ್ದೆ ನಾನು, ಇವಾಗ ಇಲ್ಲ. No problem, I am on right way, I am on my way. So ಇಲ್ಲಿ ಒಂದು ಬಾವಿ ಇದೆ, but we will not use it because ಇದೊಂದು ಸ್ವಲ್ಪ ಫ್ಯಾಮ್ಲಿ ಕ್ರೈಸಿಸ್ ಒಳಗಿದೆ ಈ open well. Okay, you can see. ಕೆಲವು ಹೊಲ ಅಂದಮೇಲೆ ಏನೋ ಜಗಳಗಳು ಇದ್ದೇ ಇರುತ್ತೆ. ಬಹುಶಃ ಎಲ್ಲರ ಮನೆಯಲ್ಲೂ ಇದೆ ಅನಿಸುತ್ತೆ. ನಿಮ್ಮ ಮನೆಯಲ್ಲೂ ಹೊಲಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಕ್ರೈಸಿಸ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಗಿಡ it is very special. ಇದನ್ನು ಚಳಕಾಯಿ ಗಿಡ ಅಂತ ಕರೀತಾರೆ. ಏ, you can see the peacock, ನವಿಲ್ ನೋಡಿ ಅಲ್ಲಿ. I will zoom it. Wow, you can see, but it is not open with ಏನು ಫೆದರ್. ಹಂಗೆ ರೌಂಡ್ ಹಾಕ್ತಿದೆ ಅದು. I think it has come to walking ಬಂದಿರ್ಬೋದು ಅದು. ಸೊ I was telling, ಏನಾದರೂ ನಿಮ್ಮ ಫ್ಯಾಮಿಲಿ ಹೊಲದ ಇಶ್ಯೂಸ್ ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಹಾಕಿ, ಆ್ಯಂಡ್ ಸಾಲ್ವ್ ಆಗಿದ್ದರೆ ಸಾಲ್ವ್ ಆಗಿದೆ ಅಂತ ಹಾಕಿ. I think according to me the toughest job, profession, occupation in the world ಅಂತಂದ್ರೆ that is agriculture. Because as I am economics lecturer, theory part ಹೇಳ್ತೀವಿ ನಾವು. ನಾವು ಹೇಳ್ತೇವೆ ದಟ್ ಮುಂಗಾರು ಮಳೆ ರೈತರ ಜೊತೆ ಜೂಜಾಡುತ್ತೆ, monsoon plays gambling with farmers. That is absolutely right. So I think we are near, not I think, we are near to a divine place. ಕರಿಯಮ್ಮನ ಗುಡಿಗೆ, ಕರಿಯಮ್ಮನ ಗುಡಿ ಅಂದ್ರೆ ಗೊತ್ತಿರ್ಬೋದು, ಹೊಲದೊಳಗೆ ಇರುತ್ತೆ. ಅದಕ್ಕಂತ ಪರ್ಟಿಕ್ಯುಲರಾಗಿ ಫಾರ್ಮಲ್ ಗುಡಿ ಇರೋದಿಲ್ಲ. ಸೊ ಕರಿಯಮ್ಮನ ಗುಡಿಗೆ ಬಂದಿದ್ದೀವಿ ನಾವು. ಸೊ ನಾನು I will perform all the rituals. ನೈವೇದ್ಯ ಮಾಡೋದು, ಕಾಯಿ ಹೊಡೆಯೋದು, ಊದಿನ ಕಡ್ಡಿ ಹಚ್ಚೋದು, ಸೊ ಅದನ್ನೆಲ್ಲ ನಾನು ಮಾಡ್ತೇನೆ. ಸೊ ಸ್ವಲ್ಪ ಅದೆಲ್ಲ it should be private. So ನೀವು ನಮಸ್ಕಾರ ಮಾಡಿ, ಆಶೀರ್ವಾದ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you so much. God bless all. See you in the next video.